ಹಾ, ಹೋಗ್ರಿ ಹೋಗ್ರಿ.
ಚಿಕ್ಕು ಜ್ಯೂಸ್ ತೊಗೊಂಡು ಶಾಂತ ಆತ, ಹೌದಿಲ್ಲ?
ಈಗ ತಣ್ಣಗಾತವಂಗ.
ನಮ್ಮ ಚಿಕ್ಕನ ಕಾರ್ಲೇ ಹೋಗೋದಿಲ್ಲ ಈಗ ವಾಪಸ್ ಬೆಳಗಾವಕ್ಕ, ಟ್ರೈನ್ಲೇ ಹೋಗೋದತ್ತ.
ಹಾ, ಹೋಗ್ರಿ ಹೋಗ್ರಿ. ಹಾ, ಆಡಾಡ. ಹಾ. ನೋಡಲ್ಲ ಈಗ ಈಗ ನೋಡ, ಈಗ ನೋಡ್ ನಗಾಕತ್ ನೋಡ, ಈಗ ಈಗ ನಗಾಕತ್ ನೋಡ, ಈಗ ನಗಾಕತ್ ನೋಡ. ಸಾನು ಮಾತಾಡ್ಸಂಗ್ ಚಿಕ್ಕುಗ. ಚಿಕ್ಕು ಎಲ್ ಕೂತಿ? ಚಿಕ್ಕು ಎಲ್ ಕೂತಿ? ಏ ಚಿಕ್ಕು, ಚಿಕ್ಕು ಎಲ್ ಕೂತಿ? ಚಿಕ್ಕು. ಹಾ, ಏ ಆಟ ಅದ್ರ ಮೇಲೆ ವಾಕಿಂಗ್ ಮಾಡ. ಕ್ಯಾಮೆಲ್ ಕ್ಯಾಮೆಲ್ ಐತದ ಕ್ಯಾಮೆಲ್. ಹಾ, ಎಲ್ಲಾರು ಎಲ್ಲಾರು. ಹಾ, ಚಾಲ್ ಚಾಲ್. ಹಾ,
ಚಿಕ್ಕುನಟ ಅವ ಅದಕ್ಕೆ ಕೂತಾನ, ಚಿಕ್ಕುನ್ ಹಿಡಿನಿ.
<laughs> ಮಜಾ ಬತ್ತು. ನಗಾಕತ್ತ ನೋಡಿ ಈಗ, ಈಗ ನಗಾಕತ್ ನೋಡು ಚಿಕ್ಕು. ಮಜಾ ಬತ್ತು, ಮಜಾ ಬತ್ತು, ಮಜಾ ಬತ್ತು. ಸಾಕು, ಇನ್ನೊಂದ್ ರೌಂಡ್, ಇನ್ನೊಂದ್ ರೌಂಡ್, ಇನ್ನೊಂದ್ ರೌಂಡ್.
ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಲಾಸ್ಟ್ ವ್ಲಾಗ್ ನೀವು ನೋಡಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನಾವು ಮಿರಜ್ಗೆ ಬಂದಿದ್ವಿ ಸಾನೂನ್ ಬಿಡಾಕ. ಸೊ ಸಾನೂನ ಬಿಟ್ಟು ಈಗ ಮತ್ ವಾಪಸ್ ಹೊಂಟಿವಿ. ಸಾನೂನ್ ವೆಕೇಶನ್ ಸ್ಟಾರ್ಟ್ ಆಯ್ತು. ಸಾನು ಇನ್ ಅಜ್ಜಿ ಮನಿ ಫುಲ್ ಎಂಜಾಯ್ ಮಾಡ್ತಾಳು. ನಮ್ ಚಿಕ್ಕನ್ನು ಬಿಟ್ಟೋಗು ಬಿಟ್ಟೋಗು ಅಂತ ಅನ್ನತಿದ್ಲ ನಮ್ಮ ಮಮ್ಮಿ. ಆದ್ರೆ ಇನ್ನು ನಮ್ ಚಿಕ್ಕು ನನ್ನ ಬಿಟ್ಟಿರಂಗಿಲ್ಲ. ಅವ್ರೆಲ್ಲಾರ್ನು ಗುರ್ತು ಹಿಡಿತಾನು, ಎಲ್ಲಾರ ಜೊತೆ ಆಟ ಆಡ್ತಾನು, ಎಂಜಾಯ್ ಮಾಡ್ತಾನು. ಆದ್ರ ಅವ್ನ್ ಬಿಡುದಿತ್ತಂದ್ರ ನಾನು ನಿಂದಿರ್ಬೇಕು.
ಮುಂದಿನ ವರ್ಷದಿಂದ ಇರಾಕ್ ಚಾಲೂ ಮಾಡ್ತಾನ.
ಮತ್ತೀಗ ಸೊ ನನಗೀಗ ಸದ್ಯ ನಿಂದ್ರಕ್ ಅನುಕೂಲ ಇಲ್ಲ, ಒಂದ್ ಸ್ವಲ್ಪ ಬೇರೆ ಕೆಲಸ ಅದಾವು. ಹಿಂಗಾಗಿ ನಾನು ವಾಪಸ್ ಈಗ ಹೊಂಟಿವಿ. ಆದ್ರೆ ನಾವು ವಾಪಸ್ ಬೆಳಗಾವ್ಕ್ ಹೊಂಟಿಲ್ಲ, ನಾವು ಹೊಂಟಿವಿ ಕುಡ್ಚಿಗ. ಇವ್ವಾ ನೀ ಚಂದ ಕುಂದ್ರು ಕುಡ್ಚಿಗ ಅನ್ನೋ ಎಲ್ಲಿ ಹೊಂಟಿವಿ?
ಚಿಕ್ಕು ಎಲ್ಲಿ? ಚಿಕ್ಕು ಎಲ್ಲಿ?
ಹಾ, ಕುಡ್ಚಿಗ.
ಕುಡ್ಚಿ.
Kudachi ಯಾವ ಊರು ಅಂದ್ರೆ ನಮ್ಮ ಅತ್ಯಾನ ಊರು. ನನಗೆ ಇಬ್ರು ಅತ್ಯ, ನಮ್ಮ ದೊಡ್ಡ ಅತ್ಯ ಸಣ್ಣ ಅತ್ಯ ಇಬ್ರು Kudachi ಊರಾಗನ ಇರ್ತಾರೋ. ಭಾಳ ದಿನ ಆಯ್ತು ನಾನು ಕುಡ್ಚಿಗೆ ಹೋಗೇ ಇಲ್ಲ, ನಮ್ಮ ಅತ್ತೆಗಳಿಗೆ ಭೇಟಿ ಆಗೇ ಇಲ್ಲ. ಸೊ ಹಿಂಗಾಗಿ ಆನ್ the ವೇನ ಬರ್ತೈತಿ. ಹಿಂಗಾಗಿ ಕುಡ್ಚಿಗೆ ಹೋಗಿ ಭೇಟಿಯಾಗಿ ಒಂದು ಸ್ವಲ್ಪ ಅಲ್ಲಷ್ಟು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಬೆಳಗಾವ್ಗೆ ಹೋಗ್ಬೇಕು ಅಂತ ಈಗ ಕುಡ್ಚಿಗೆ ಹೊಂಟೀವಿ.
ಬಟ್ ಸಮರ್ ವೆಕೇಶನ್ ಶ್ರೀದು ಮಸ್ತ್ ನಡ್ದೈತಿ.
ಹಾಂ, one day one day one day one day ನಮ್ಮ ಸಮರ್ ವೆಕೇಶನ್ ಅಷ್ಟೇ, ಹೌದಿಲ್ಲ? ಹಾಂ, ನಮ್ಮವ್ರು ಮುಂದೆ ಕೂತಾರು, ನಾವಿಬ್ರು ಹಿಂದೆ ಕೂತೀವಿ. ಯಾಕಂದ್ರೆ ನಮ್ಮ ಚಿಕ್ಕಗೆ ಹಿಂದೆ ಕೊಂಡ್ರದೈತಿ ಇವತ್ತ. ಹಾಂ, ಏನಾಯ್ತು?
ನೆಕ್ಸ್ಟ್ ಡೇ ಅಂದ್ರೆ ಸಾನು ಹೋದ್ಲ.
ಹಾಂ, ನೋಡ್ಲಾ, ನೆಕ್ಸ್ಟ್ ಡೇ ಅಂದ್ರೆ ಸಾನು ಹೋದ್ಲ. ಓ, ಏನಾಯ್ತು? ಶೂಸ್ ಅಲ್ಲಿ ತಳಗದಾವಲ್ಲ, ತಳಗದಾವ್. ನೀ ಓಡಾಡ್ತೀಯಲ್ಲ ಸೀಟ್ ಮೇಲೆ, ಅದಕ್ಕೆ ಶೂಸ್ ತೆಗ್ದೈತಿ ಈಗ. ನಮ್ ಚಿಕ್ಕುನ್ ಡಾನ್ಸಿಂಗ್ ಸ್ಟೈಲ್ ನೋಡ್ರಿ, ಇವರ ಸಾಂಗ್ ಹಚ್ಕೊಂಡ್ ಹೊಂಟಾರು. ನಮ್ ಚಿಕ್ಕು ನನ್ ಮೈ ಮೇಲೆ ಹಿಂಗ್ ಮಲ್ಕೊಂಡ್ ಡಾನ್ಸ್ ಮಾಡೋದತ್ತ. ಇದ್ ನೋಡ್ರಿ, ಇದು ಡಾನ್ಸಿಂಗ್ ಸ್ಟೈಲ್. ಮಲ್ಕೊಳ್ದತ್ತ, ಅಲ್ಲೇ ಕೈ ಅಡ್ಗಾಡ್ಸೋದತ್ತ. ಇದ್ಯಾವ dancing style? Sleeping dancing style ಇದೆ. ಔ ಔ ಔ. ಒಂದ್ ಸ್ಯಾಂಡಲ್ ಹೆಂಗ್ ಮಾಡ್ಲಿ ತಗೋಲಿ?
ಎತ್ಕೊಂಡು ಹೋಗೋದಿತ್ತಂದ್ರ ಬೇಡ.
ಹಾಕೋದು ಬ್ಯಾಡಲ್ಲ, ಗಾಡಿಗೆ ಇರ್ಲಲ್ಲ.
ಈಗೆಲ್ಲ ಓಡ್ಯಾಣ ನಾನು.
ಇದೇ ಪೂರ ಗಾಳಿ ಮಕ್ಕೊಂಡಿದ್ದ.
ಹಾಂ,
ಇವ್ರೇನಂದ್ರು, ಮನ್ಯಾಗ ಹೋಗಿ ಹಾಕೋನು, ಆಮೇಲೆ ನಿಂತ ಅಲ್ಲಿಂದ ಹೊಡ್ಕೊಳದ್ರಾಗ ಎದ ಬಿಟ್ಟ.
ಇಟ್ಟು ಎತ್ಕೊಂಡು ಬರ್ತಕ ಎಬ್ಬಸ್ ಎತ್ತರ ಆಗ್ತೈತದ.
ಅಜ್ಜಿ ಅಜ್ಜಿ ಅಜ್ಜಿ
ಎತ್ಕೊಂಡು ಬರಕತ್ತಿದಿ ಮಮ್ಮಿಗೆ ಇಟ್ಟೆಲ್ಲ.
ನಿದ್ದೆ ಕಡಿಮೆ ಐತ್ರಿ ಅವ್ನ್ ಭಾಳ.
ಹಾಂ, ಹೌದಲ್ಲ?
ಒಟ್ಟ ಮನ್ಕೊಂಗೇ ಇಲ್ರಿ ಅವನು, ಭಾಳ ಕಡಿಮೆ ಐತಿ ನಿದ್ದೆ.
ಯಾರ ಹೋಗೋಣ ತಡಿ,
ಬಾ,
ಹೋಗೋಣ ಹೋಗೋಣ ಹೋಗೋಣ.
ಹೋಗೋಣ ಹೋಗೋಣ ಹೋಗೋಣ.
ಅಲ್ಲೇ ಐತಿ ಹೋಗುದು, ಅಲ್ಲೇ
ಒಂದ್ ಎರಡ ನಿಮಿಷ.
ಅಡ್ಡಾಡದೈತಿ.
ಅಡ್ಡಾಡ್ದೈತಲ್ಲ.
ಇಲ್ಲ, ಅವ ಎತ್ತರ ಅಂದ್ರ ಭಾಳ ಆಡ್ತಾನ.
ಹೌದಲ್ಲ? ಹೌದು, ಈಗ ನಿದ್ದೆಗೈತಿ, ಇರ್ಲಿ ಇರ್ಲಿ.
ನೀ ನಿಧಿಗಣ ಅದಾನಲ್ಲ, ಹಂಗ ಮಾಡ್ತಾನ.
ಹಾಂ.
ಇದು ನಮ್ಮ ಸಣ್ಣ ಅತ್ಯಂದು ಹೊಸ ಮನೆ. ಓಪ್ನಿಂಗ್ ಆಗಿ ಈಗ ಆಲ್ಮೋಸ್ಟ್ 1.5 ವರ್ಷ ಆಗಕ್ಕೆ ಬಂತು. ಹೊಸ ಮನೆ ಕಟ್ಟಿಸ್ದಾಗಿಂದ ನನಗೆ ಒಟ್ಟು ಕುಡ್ಚಿಗೆ ಬರಾಕ ಆಗಿರಲಿಲ್ಲ, because ಅವಾಗ ಚಿಕ್ಕುನ್ ಡೆಲಿವರಿ ಆಗಿತ್ತು. ಸೊ ಇವತ್ತು ನಾನು ಫಸ್ಟ್ ಟೈಮನ್ನು ವಿಸಿಟ್ ಮಾಡಾಕತ್ತೀನಿ. ಹೀಗಾಗಿ ನನ್ನ ಕಸಿನ್ ಪೂರಾ ಮನೆ ಎಲ್ಲ ನನಗೆ ತೋರ್ಸಕತ್ತಾನು. ಸೊ ಹೊಸ ಮನೆ ನೋಡಿ ನನಗೂ ಭಾಳ ಖುಷಿ ಆಯಿತು.
ಇಲ್ಲೊಬ್ರ
ಹಾ ಚಿಕ್ಕು, ಜ್ಯೂಸ್ ತೊಗೊಂಡು ಶಾಂತ ಆತ, ಹೌದಿಲ್ಲ?
ಈಗ ತಣ್ಣಗಾದ ಹಂಗ.
ಹಾ, ಬಿಸ್ಲಾಗ ಒಂದ್ ಸ್ವಲ್ಪ ಜ್ಯೂಸ್ ಬೇಕಾಗಿತ್ತು ಅವಂಗ.
ಈಗ ಹಂಗ ಭಾಳ ರೀಸೆಂಟ್ಲಿ ಭಾಳ ಆಗತ್ತಾವ ಹೋಟೆಲ್ಸ್.
ಬರ್ರಿ, ಈಗ ನಾವು ಬಂದೀವಿ Dr.Nesargi Super speciality Dental Care ಒಳಗೆ. ಎಸ್, ನಮ್ಮ ಅತ್ತನ ಮಗ ಅಂದ್ರೆ ನನ್ನ ಕಸಿನ್ ಡಾಕ್ಟರ್ ಮಿಲಿಂದನ ಡೆಂಟಲ್ ಕ್ಲಿನಿಕ್ ಇದು. ನನ್ನ cousin Doctor Milind Nesargi qualified orthodontist ಅದಾನು. ಸಿಂಪಲ್ ನಮ್ಮ ಲ್ಯಾಂಗ್ವೇಜ್ ಒಳಗೆ ಹೇಳ್ಬೇಕಂದ್ರೆ ಹಲ್ಲಿನ ಡಾಕ್ಟರ್ ಅದಾನು. ಮತ್ತು ಈ ಫೀಲ್ಡ್ ಒಳಗೆ ಆಲ್ರೆಡಿ ಅವನಿಗೆ 5 ವರ್ಷದ ಎಕ್ಸ್ಪೀರಿಯನ್ಸ್ ಕಂಪ್ಲೀಟ್ ಆಗೈತಿ. ನಮ್ಮ ಫ್ಯಾಮಿಲಿ ಒಳಗೆ ಡೆಂಟಲ್ ರಿಲೇಟೆಡ್ ಯಾರಿಗೂ ಏನೂ ಪ್ರಾಬ್ಲಮ್ ಆಗಲಿ, ನಮ್ಮ ಫಸ್ಟ್ ಫೋನ್ ಕಾಲ್ ಡಾಕ್ಟರ್ ಮಿಲಿಂದ್ಗನ ಹೋಗ್ತೈತಿ. ಮತ್ತು ಮಿಲಿಂದದು ಒಂದು ಬೆಸ್ಟ್ ನೇಚರ್ ಏನು ಹೇಳಬೇಕು ಅಂದ್ರೆ, ಸಣ್ಣ ಪುಟ್ಟ ವಿಷಯ ಇರಲಿ ಅಥವಾ ದೊಡ್ಡ ವಿಷಯ ಇರಲಿ, ಎಲ್ಲಾನು ಪ್ರಾಪರಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾನು. ಹೀಗಾಗಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ಒಟ್ಟ ಅಂಜಿಕೆ ಬರಂಗಿಲ್ಲ, because already mind ಒಳಗೆ ಒಂದು ಕ್ಲಿಯಾರಿಟಿ ಬಂದಿರ್ತೈತಿ. So Doctor Milind Nesargi Super Speciality Dental Care ಇದು Kudachi ಒಳಗೆ ಬರ್ತೈತಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಿಮ್ಗೆ ಡೀಟೇಲ್ಡ್ ಅಡ್ರೆಸ್ನು ಕೊಟ್ಟಿರ್ತೀನಿ. ಸೊ ನಿಮಗೂ ಏನಾದರೂ ಡೆಂಟಲ್ ರಿಲೇಟೆಡ್ ಯಾರಿಗಾದ್ರೂ ಏನಾದರೂ ಇಶ್ಯೂ ಇತ್ತಂದ್ರೆ ನೀವು ಇಲ್ಲಿ ಖಂಡಿತ ವಿಸಿಟ್ ಮಾಡ್ಬೋದು. ಇದು full high tech dental clinic ಐತಿ with all advanced dental treatment procedures like orthodontic treatment ಆಗಿರ್ಬೋದು. ಅಂದರೆ ನಾವೇನು ಹಲ್ಲಿಗೆ ಕ್ಲಿಪ್ ಅಂತ ಹೇಳ್ತೀವಿ, ಹಲ್ಲಿಗೆ ತಂತಿ ಅಂತ ಹೇಳ್ತೀವಿ, ಬ್ರೆಸಸ್ ಅಂತ ಹೇಳ್ತೀವಿ, ಅದು root canal treatment, dental extractions, ಆಮೇಲೆ tooth bleaching and whitening, scaling, implants, crowns and bridges, complete teeth set, smile designing, oral cancer treatment, laser dental treatment, major surgical procedures, ಈ ಥರ ಎಲ್ಲ. ಆಮೇಲೆ ಮಕ್ಕಳಿಗಾಗಿ ಒಂದು complete dental care, oral health counselling, ಇಷ್ಟೆಲ್ಲ ಸರ್ವಿಸಸ್ ನಿಮಗೆ ಇಲ್ಲಿ ಅವೈಲೇಬಲ್ ಅದಾವು. With full hygiene maintenance, latest ಟೆಕ್ನಾಲಜಿನ ಅವರು ಆಫರ್ ಮಾಡ್ತಾರೆ. ಜನರಲ್ ಪಬ್ಲಿಕ್ಕಾಗಿ ಏನೆಲ್ಲ ಬೇಕು ಎಲ್ಲ ಥರ ಡೆಂಟಲ್ ಟ್ರೀಟ್ಮೆಂಟ್ಸ್ ಇಲ್ಲಿ ಅವೈಲೇಬಲ್ ಐತಿ. ಸೊ ಇವತ್ತಿನ ಕಾಲ ಒಳಗೆ ಹೇಳಬೇಕು ಅಂದ್ರೆ ಎಲ್ಲರಿಗೆ ಡೆಂಟಲ್ ರಿಲೇಟೆಡ್ ಏನಾದರೂ ಇಶ್ಯೂ ಇದ್ದೇ ಇರ್ತಾವೆ. ಸೊ ನಿಮಗೂ ಒಂದು ಬೆಸ್ಟ್ ಸರ್ವಿಸ್ ಬೇಕು, ಒಂದು ಚಲೋ ಸರ್ವಿಸ್ ಬೇಕು ಅಂದ್ರೆ ಖಂಡಿತ ನೀವು Dr.Nesargi Super speciality Dental ಕೇರ್ಗೆ visit ಮಾಡಿರಿ. ಅಕ್ಕ ಎಲ್ಲಿ ಹೋಗೋಣಂತ ಅಕ್ಕನ ಕಡೆ, ಮಿರಾಜ್ ಅಜ್ಜಿ ಕಡೆ ಈಗ ಹೋಗೋದತ್. ಮಿರಾಜ್ ಅಕ್ಕನ ನೆನ್ಸಾತ ನಾವು
ಓಕೆ, ಹೋಗೋಣ ಹೋಗೋಣ.
ಒಂದ್ಸಲ ಅಕ್ಕನ ಅಕ್ಕ ಕಡೆ ನಡಿಯತ್ತೆ. ಮತ್ತ ಜ್ಯೂಸ ಒಟ್ಟು ಇವತ್ತು ನೀ ಒಂದ್ ಮಂತ್ರ ಹಿಡ್ಕೊಂಡ್ಬಿಟ್ಟಿ. ಹಾ, ಅಂಗಡಿದವ್ರಿಗೆ ಗೊತ್ತಾಗ್ಬಿಟ್ಟೆ.
ಹಂಗ ಅದ ಹತ್ತಾರಲ್ಲ, ಗೊತ್ತಾತಂಗ.
ಹಾ, ನೀನ್ ಕುಯ್ ಕುಯ್ ಮಾಡ್ರೆ ಜ್ಯೂಸ್ ಸಿಗ್ತೈತೆ ಅಂತ ಹೇಳಿ ಒಟ್ಟು ಜ್ಯೂಸ್ ತೊಗೊಂಬರೋದು, ಜ್ಯೂಸ್ ಕುಡಿದು.
ಹಾ,
ಇನ್ನು ಅದನ್ನ ಪಿಚಕ್ ಪಿಚಕ್ ಮಾಡಬೇಡ, ಅದನ್ನೆಲ್ಲ ಸ್ಟ್ರಾ ಚಂದ ಇಟ್ಕೋ ಅದನ್ನ.
ಇಲ್ಲ, ಅದಕ್ಕೆ ಎಕ್ಸ್ಟ್ರಾ ತಂದಿನ ಪ್ಲಾಸ್ಟಿಕ್ ಅದ.
ಎಲ್ಲ ವ್ಯವಸ್ಥೆ ಮಾಡ್ಬೇಕಲ್ಲ.
ಎಕ್ಸ್ಟ್ರಾ ಸ್ಟಾಕ್ ತೊಗೊಂಬಂದ್ರೆ ಮತ್ತೆ.
ಅದೆಲ್ಲ ಏನ ಚಿಕ್ಕು, ಏನು ಉಣವದಿ? ಮಮ್ಮು ಉಣವದಿ?
ಅಕ್ಕ ಜ್ಯೂಸ್ ಇಟ್ಟಾನ ಈಗ ಸೈಡ್ಕ.
ಹಾ, ಫ್ರಿಜ್ದಾಗ ಇಟ್ಟೈತಿ.
ಹಾ ಹಾ ಹಾ, ಅಲ್ಲಿ ಇಟ್ಟಾರು.
ಫ್ರಿಜ್.
ಅಲ್ಲಿ ಮುಚ್ಚಿ ಇಟ್ಟಾರು, ಅಲ್ಲಿ ಇಟ್ಟಾರತ್ತೆ ಚಾಚು ಜ್ಯೂಸ್.
ಹಾ ಹಾ, ಹೌದು ನೋಡಿಲ್ಲ, ನಿಮ್ಮ ಅಮ್ಮು ಮಾಡೋಣ ಕೊಡ್ತೈತೆ ವಾಪಸ್. Okay, done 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 done. I I I, ನೋಡಲಿ.
ಹಿಂಗ್ ಮಾಡಂಗಿಲ್ಲ, ಹಿಂಗ್ ಮಾಡ್ಕೊ. ಏನ್ ನೋಡತ್ತಿ ಚಿಕ್ಕು? ಹಾ,
ಪರಮೇಶ್ವರಿ ನೋಡೋದು ಎಲ್ಲಿಂದ ಎಲ್ಲೈತಿ ಪೂರಾ ಮಾರ್ಕೆಟ್.
ಸಂತೆ ಇರ್ತೈತಿ ಇವತ್ತ, ಶುಕ್ರವಾರ ಸಂತೆ.
ಅಲ್ಲಿ ನೋಡಲ್ಲಿ ಪೂರಾ ಅಲ್ಲಿ ತನ ಐತಿ.
ನಮ್
ಅಲ್ಲಿ ನೋಡು, ಆ ಕಡೆ ನೋಡು.
Kudachi ಸಂತೆ.
ಇದೇನಿಲ್ಲ ಎಂಡ್ ಆಗ್ತೈತೆ ಅಲ್ಲಿ ನೋಡು.
ಹೌದ್ಲಕ್ಕ, ಪೂರಾ
ನಾವು ಅಪ್ಪಿ ಅಲ್ಲೇ ನಿಂತಿದ್ವಿ, ಚಲೋ ಆತ ಟರ್ನ್ ತಗೊಂಡಿವಿ.
ಪೂರಾ ಮಂಡಪ ಹಾಕಿದಂಗ ಆಗೈತಿ ಚಿಕ್ಕು.
ಚಿಕ್ಕ ಅಲ್ಲೊಬ್ಬ ಚರ್ಚ್ ಅದಾನ, ಅಲ್ಲಿಬ್ರು ಚರ್ಚ್ಗಳು ಅದಾರ.
ಅಲ್ಲಿ ಹೋಗೋಣ ಭೇಟಿಯಾಗಕ್ಕೆ. ಏನ್ ಚಿಕ್ಕು, ಕಾರ್ಲೆ ಬೇಡ, ಹೆಂಗ್ ಹೋಗೋಣ ಐತ ಟ್ರೈನ್ಲೆ? ಎಲ್ಲಿ ನೋಡ್ರಿ, ನಮ್ಮ ಅತ್ತನ ಮನೆ ಅಂತಕನ ರೈಲ್ವೆ ಸ್ಟೇಷನ್ ಐತಿ. ನಮ್ಮ ಚಿಕ್ಕನ ಕಾರ್ಲೆ ಹೋಗೋದಿಲ್ಲ ಈಗ ವಾಪಸ್ ಬೆಳಗಾವ್ಕ, ಟ್ರೈನ್ಲೆ ಹೋಗೋದತ್ತ. ಟ್ರೈನ್ಲೆ ಹೋಗೋನು, ಹೆಂಗೆ ಟ್ರೈನ್ಲೆ ಹೋಗೋನು ಕೇಳೋಣ ಅಪ್ಪಾಗ. ಅಪ್ಪ ಗಾಡಿ ತೆಗ್ಯಾತಾರ ಖರೆ ರೀ. ಅವೇನೋ ಟ್ರೈನ್ಲೆ ಹೋಗೋಣ ಅನ್ನತಾನ, ಕಾರ್ಲೆ ಬ್ಯಾಡತ್ತ. ಅಪ್ಪ ಕಾರ್ಲೆ ಹೋಗ್ಲಕ್ ನಾವಿಬ್ರು ಟ್ರೈನ್ಲೆ ಹೋಗುನು. ಹ್ಞೂ, ಹಂಗೆ ಮಾಡೋನು. ಹಾಂ, ತಡಿ ಕೇಳೋಣ ಅಪ್ಪ. ಅತ್ತೆಗಳಿಗೆ ಭೇಟಿ ಆದ್ವಿ. ಆ್ಯಕ್ಚುಲಿ ನಮ್ಮ ದೊಡ್ಡ ಅತ್ಯ ಇರ್ಲಿಲ್ಲ, ಅಂದ್ರೆ ಅವರು ಮಿರಜ್ಗೆ ಹೋಗ್ಯಾರು. ನಮ್ಮ ದೊಡ್ಡ ಅತ್ತೆ ಮತ್ತು ನನ್ನ ಕಸಿನ್, ನನ್ನ ಕಸಿನನ್ನ ನಮ್ಮ ದೊಡ್ಡ ಅತ್ತನ ಸೊಸೆ ಆಗ್ಯಾಳು. ಹಿಂಗಾಗಿ ನನಗೆ ಎರಡು ಕಡೆ ರಿಲೇಷನ್ ಐತಿ. ಸೊ ಹಿಂಗಾಗಿ ಏನಾಯ್ತು ಅಂದ್ರ ಅವರು ಮಿರಜ್ಗೆ ಹೋಗ್ಯಾರು. ಚಿಕನ್ಕಿಂತ ಒಂದ್ ಸ್ವಲ್ಪ ಸಣ್ಣದ್ ಪಾಪು ಐತಿ ನನ್ನ ಕಸಿನ್ಗ. ಸೊ ಅದಕ್ಕೆ ಒಂದ್ ಸ್ವಲ್ಪ ಆರಾಮಿಲ್ಲ, ಹಿಂಗಾಗಿ ಮಿರಜ್ಗೆ ಹೋಗಿದ್ರು ತೋರ್ಸಾಕ. ಹಿಂಗಾಗಿ ಅವರು ಭೇಟಿ ಆಗ್ಲಿಲ್ಲ. ಬಟ್ ಫೋನ್ ಮೇಲೆ ಮಾತಾಡಿದ್ವಿ. ನೋಡೋಣ ಮತ್ತೆ ಜಲ್ದಿನ ವಾಪಸ್ ಮತ್ ಕುಡ್ಚಿಗ್ ಬರೋನು. ಈಗ ವಾಪಸ್ ಹೊಂಟಿವಿ ಬೆಳಗಾವ್ಕ. ಹೌದಿಲ್ ಚಿಕ್ಕು, ವಾಪಸ್ ಹೊಂಟಿವಲ್ಲ? ನಮ್ ಚಿಕ್ಕು ಫುಲ್ ದಣಗಿ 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 ಮಾಡಿಟ್ಟ. ಹೌದಿಲ್ ಚಿಕ್ಕು? ಹಾ, ಅಜ್ಜಿ ಮನ್ಯಾಗ ಫುಲ್ ದಣಗಿ ಮಾಡ್ದಿಲ್ ನೀ? ಚಾಚು ನಿಂಗೆ ಏನೇನ್ ಕೊಟ್ಟ? ಖಾವು ಖಾವು ಕೊಟ್ಟ ತಿನ್ನಾಕ, ಕಿಕ್ಕಿ ಮತ್ತ ಜ್ಯೂಸ, ಹೌದಿಲ್ಲ? ಹಾ, ನಡಿ ಹೋಗುನು ಬೆಳಗಾವ್ಕ. ಚಲೋ, ಬಾಯ್ ಮಾಡ ಎಲ್ಲಾರ್ಗೆ. ಬಾಯ್. ನಾವು ವ್ಲಾಗನ್ನ ಇಲ್ಲಿಗ ಮುಗ್ಸಾಕತ್ತೀವಿ. ಸ್ವೀಟ್ ಅಂಡ್ ಶಾರ್ಟ್ ವ್ಲಾಗ್ ಮಾಡೀವಿ. ಸೊ ಈಗ ವಾಪಸ್ ನಾವು ಮತ್ತೆ ಬೆಳಗಾವ್ಕ್ ಹೋಗ್ಬೇಕು. ಜರ್ನಿ ಆಲ್ರೆಡಿ ನಮ್ ಸ್ಟಾರ್ಟ್ ಆಗೈತಿ. ಮತ್ ನೆಕ್ಸ್ಟ್ ವ್ಲಾಗ್ ಒಳಗ್ ಸಿಗ್ತೀವಿ.
ಬಾಯ್ ಬಾಯ್.
ಅನ್ನು ಬಾಯ್.
ಇಲ್ಲೊಂದು ಎಕರೆ ಐತಿ.